ಹಾಯ್ ಎಲ್ಲರಿಗೂ, ನಾನು ಜಾನಕಿ ಫ್ರೆಂಡು ಆಶಾ ಅಂತ. ನಮ್ಮಮ್ಮ ರಾಯರ ಭಕ್ತರು. ನಾಳೆ ಗುರುವಾರ ಅಲ್ವಾ, ಅಮ್ಮನ ಜೊತೆ ನಾನು ರಾಯರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಒಂದು ಹಾಡು ಹೇಳಬೇಕು ಅಂತ ಬಾಹೆಟ್ ಮಾಡಿದ್ದೀನಿ. ನೀವು ನನ್ನ ಜೊತೆ ಸೇರಿ ಈ ಹಾಡು ಹಾಡ್ತೀರಾ? ಸರಿ, ಹಾಗಿದ್ರೆ ಬನ್ನಿ, ನನ್ನ ಜೊತೆ ನೀವು ಹಾಡಿ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ, ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಕೇಳಿದ್ರಲ್ವಾ ಫ್ರೆಂಡ್ಸ್, ನನ್ನ ಹಾಡು ಚೆನ್ನಾಗಿತ್ತಾ? ನೀವು ರಾಯರ ಭಕ್ತರ? ಹಾಗಿದ್ರೆ ಈ ಹಾಡು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.